ಆ ಎಂಟಮ್ಮ ತಿಂಗಳಿಗೆ ಎಂಟನ ಭವಿಷ್ಯಳ ರಾಮ ರಾಮ ಕೊಂಟಲೆಗತ್ತ ಕೊಡ ತುಪ್ಪ ರಾಮ ರಾಮ ಕೊಂಟಲೆಗತ್ತ ಕೊಡ ತುಪ್ಪ ರಾಮ ರಾಮ.
ರಾಮ ರಾಮ ಕಂಠಲದತ್ತ ಕೊಡ
ಒಂಬತ್ತು ತಿಂಗಳಿಗೆ ತುಂಬೆವ ನವಮಾಸ ರಾಮ ರಾಮ ಸಂದ ಸಂದಲ್ಲ ಸಭಾಬ್ಯಾನೆ ರಾಮ ರಾಮ ಸಂದ ಸಂದಲ್ಲ ಸಭಾಬ್ಯಾನೆ ರಾಮ ರಾಮ.
ಸಂತ ಸಂಜಲ್ಲ ತವ ರಾಮ ರಾಮ ಸಂತ ಸಂಜಲ್ಲ ತವ ರಾಮ ರಾಮ.
ದಾಸತ ತಿರುಗಾಲಿ ತಾಳ ವಾಸದಂಗ ರಾಮ ರಾಮ ತಾಯವಿಲ್ಲೇನ ಈ ಜಲಮಕ ರಾಮ ರಾಮ ಅರ್ಧವಿಲ್ಲೇನ ಈ ಜಲಮಕ ರಾಮ ರಾಮ.
ಅಯವಿಲ್ಲೇನ ಈಜಲು ಮಕರ ರಾಮ ರಾಮ ಹರವಿಲ್ಲೇನ ಈಜಲು ಮಕರ ರಾಮ ರಾಮ.
ಪತ್ತ ಒತ್ತಿ ಮ್ಯಾಲೆ ಕಟ್ಟನೆ ಕಣ್ಣಂಗ ರಾಮ ರಾಮ ಅತ್ತವಿಲ್ಲೇನ ಈ ಜಲಮಕ ರಾಮ ರಾಮ ಅತ್ತವಿಲ್ಲೇನ ಈ ಜಲಮಕ ರಾಮ ರಾಮ.
ಅತ್ತವಿಲ್ಲೇನ ಈಜಲು ಮಕರ ರಾಮ ರಾಮ ಅತ್ತವಿಲ್ಲೇನ ಈಜಲು ಮಕರ ರಾಮ ರಾಮ.
ಅತ್ತವ ಎಲ್ಲರ ಜನ್ಮಕ ಬಾಪುರೇ ರಾಮ ರಾಮ ಸತ್ಯವ ಬಾರ ಸದಾರಿಗೆ ರಾಮ ರಾಮ ಸತ್ಯವ ಬಾರ ಸದಾರಿಗೆ ರಾಮ ರಾಮ.
ಸತ್ಯವ ಬಾರ ಸವಾರಿಗೆ ರಾಮ ರಾಮ ಸತ್ಯವ ಬಾರ ಸವಾರಿಗೆ ರಾಮ ರಾಮ.
ಹುಡುಗಿತಿ ಬಂದಳ ಬಾಗಿಲಿಗೆ ನಿಂತಾಳ ರಾಮ ರಾಮ ಬಾಳಮ್ಮ ದೇವಿ ನೀವಳಿಯಕ ರಾಮ ರಾಮ ಬಾಳಮ್ಮ ತಾಯಿ ನೀವಳಿಯಕ ರಾಮ ರಾಮ.
ಬಾರಮ್ಮ ತಾಯಿ ನೀವಳಿಯಕ ರಾಮ ರಾಮ ಬಾರಮ್ಮ ದೇವಿ ನೀವಳಿಯಕ ರಾಮ ರಾಮ.
ಮಳೆ ಬಟ್ಲದಾಗ ಒಳ್ಳೆ ತಕ್ಕೊಂಡ ರಾಮ ರಾಮ ನಾರಿ ಹೊಟ್ಟಿ ಮ್ಯಾಲ ದಾರಿ ಬ್ಯಾರೆ ರಾಮ ರಾಮ ದೇವಿ ಹೊಟ್ಟಿ ಮ್ಯಾಲ ದಾರಿ ಬ್ಯಾರೆ ರಾಮ ರಾಮ.
ನಾರಿ ಹೊಟ್ಟಿ ಮೇಲ ದಾರಿಯಲ್ಲ ರಾಮ ರಾಮ ದೇವಿ ಹೊಟ್ಟಿ ಮೇಲ ದಾರಿಯಲ್ಲ ರಾಮ ರಾಮ.
ನಾರಿಯ ಹೊಟ್ಟಿ ಮ್ಯಾಲ ದಾರಿಯ ಎಲ್ವ್ಯಾರ ರಾಮ ರಾಮ ಹೊಟ್ಟೆ ರಾಮಣ್ಣ ಮಾತಾಡುತ್ತಾನ ರಾಮ ರಾಮ ಹೊಟ್ಟೆ ಸೊಡಗಾಲ ಮಾತಾಡುತ್ತಾನ ರಾಮ ರಾಮ.
ಹೊಟ್ಟೆ ರಮಣ್ಣ ಮಾತಾಡುತ್ತಾನ ರಾಮ ರಾಮ ಹೊಟ್ಟೆ ರಮಣ್ಣ ಮಾತಾಡುತ್ತಾನ ರಾಮ ರಾಮ.
ಹೊಟ್ಟೆಗ ರಾಮಣ್ಣ ಮಾತಾಡಿ ಕೇಳೋಣ ರಾಮ ರಾಮ ಎಲ್ಲಿಂದ ಬರ್ಲಿ ಏ ತಾಯವ್ವ ರಾಮ ರಾಮ ಹೊಟ್ಟೆಗ ಬರ್ಲಿ ಹಳದವ್ವ ರಾಮ ರಾಮ.
ಎಲ್ಲಿಂದ ಬರ್ಲಿ ಏ ಹಾಡದವ್ವ ರಾಮ ರಾಮ ಎಲ್ಲಿಂದ ಬರ್ಲಿ ಏ ತಾಯವ್ವ ರಾಮ ರಾಮ.
ಎಲ್ಲಿಂದ ಬರ್ಲಂತ ಕೇಳಿದ ಮಗರಾಮ ರಾಮ ರಾಮ ಮರ್ತ ಬಂದಂಗ ನೀ ಬಾರೋ ಮಗನೇ ರಾಮ ರಾಮ ಮರ್ತ ಬಂದಂಗ ನೀ ಬಾರೋ ಬಾಲ ರಾಮ ರಾಮ.
ಮತ್ತೆ ಬಂದಂಗ ನೀ ಬಾರೋ ಮಗನೇ ರಾಮ ರಾಮ ಮತ್ತೆ ಬಂದಂಗ ನೀ ಬಾರೋ ಮಗನೇ ರಾಮ ರಾಮ.
ಮರ್ತನ ಬಂದಂಗ ಬಾ ಅಂತ ಹೇಳಿದೆ ರಾಮ ರಾಮ ಮೈಲಿಗಂತಾರ ಸಭಾದಾಗ ರಾಮ ರಾಮ ಮೈಲಿಗಂತಾರ ಜನದಾಗ ರಾಮ ರಾಮ.
ಮೈಲಿಗಂತಾರ ಸಭಾದಾಗ ರಾಮ ರಾಮ, ಮೈಲಿಗಂತಾರ ಸಭಾದಾಗ ರಾಮ ರಾಮ.
ಮಲ್ಲಿಗೆ ಅಂತರ ಶಬ್ದಗ ತಾಯವ್ವ ರಾಮ ರಾಮ, ಮುತ್ತಿನ ಶರ್ಗ ನುಂಗ ತಾಯವ್ವ ರಾಮ ರಾಮ, ಮುತ್ತಿನ ಶರ್ಗ ನುಂಗ ಎಲ್ಲವ್ವ ರಾಮ ರಾಮ.
ಮುತ್ತಿನ ಸರ್ಗ ನಂಗ್ಯಾಳಲ್ಲಮ್ಮ ರಾಮ ರಾಮ, ಮುತ್ತಿನ ಸರ್ಗ ನಂಗ್ಯಾಳಲ್ಲಮ್ಮ ರಾಮ ರಾಮ.
ಮುತ್ತಿನ ಈ ಶರ್ಗ ನುಂಗಂತ ಹೇಳಿದೆ ರಾಮ ರಾಮ, ಮುತ್ತಿನ ಶರ್ಗ ನುಂಗ ಎಲ್ಲಮ್ಮ ರಾಮ ರಾಮ, ಮುತ್ತಿನ ಶರ್ಗ ನುಂಗ ಎಲ್ಲಮ್ಮ ರಾಮ ರಾಮ.
ಮುತ್ತಿನ ಸರ್ಗ ನಂಗಾಯಲ್ಲಮ್ಮ ರಾಮ ರಾಮ, ಮುತ್ತಿನ ಸರ್ಗ ನಂಗಾಯಲ್ಲಮ್ಮ ರಾಮ ರಾಮ.
ಮುತ್ತಿನ ಈ ಶರ್ಗ ನುಂಗಲ ತಾಯವ್ವ ರಾಮ ರಾಮ, ಹೊಟ್ಟೆ ರಮಣ್ಣ ಚಟ್ಟಿ ಬಿಗದಾನ ರಾಮ ರಾಮ, ಹೊಟ್ಟೆ ಸಡಬಾಲ ಚಟ್ಟಿ ಬಿಗದಾನ ರಾಮ ರಾಮ.
ಹೊಟ್ಟೆ ರಾಮಣ್ಣ ತಟ್ಟೆ ರಾಮ ರಾಮ ರಾಮ, ಹೊಟ್ಟೆ ರಾಮಣ್ಣ ತಟ್ಟೆ ರಾಮ ರಾಮ ರಾಮ.
ಹೊಟ್ಟೆಗ ರಾಮಣ್ಣ ಚಟ್ಟಿ ಬಿಗದಾನ ರಾಮ ರಾಮ, ಬಾಲ ಬುಜದಲ್ಲೇ ಜಿಗದ ಬಂದಾನ ರಾಮ ರಾಮ, ಬಾಲ ಬುಜದಲ್ಲೇ ಜಿಗದ ಬಂದಾನ ರಾಮ ರಾಮ.
ಬಾಲಬೇದರ್ಲ ಜಗಳ ಬಂದಾನ ರಾಮ ರಾಮ, ಬಾಲಬೇದರ್ ಜಗಳ ರಾಮಣ್ಣ ರಾಮ ರಾಮ.
ಏ ತಂಗಿ,
ಯಾಕ ಯಾಕ
ಇಲ್ಲಿ ಕುಳಿತ ಜನ ಏನ್ ಮಾತಾಡ್ತಾರೆ ಗೊತ್ತಾ?
ಏನ್ ಮಾತಾಡ್ತಾರವ?
ಆದಿಶಕ್ತಿ ಎಲ್ಲಮ್ಮ ತಾಯಿದು ಬಾಳೆತನ ಇತ್ತ.
ಹಾ.
ಖರೆ ಅದು ಸುಳ್ಳದು ನಮಗಂತೂ ಗೊತ್ತಿಲ್ಲ.
ಗೊತ್ತಿಲ್ಲವ?
ಇಲ್ಲಿ ಮಂದಿಯಿಂದ ಅಗ್ಗಿ ಎಲ್ಲಿ ಕೊಟ್ಟೋರ್ದಾಗ ಹಾಡುತ್ತಾ ಕುಣಿಯುತ್ತಾ ಉದಯದ ಅನ್ನೋದು ಅಕ್ಕಿ ಬಲಿ ಹೊಂಟ್ರ.
ಹಾ. ಹೌದ್ ನೋಡ. ಹೊಂಟ್ರ ನೋಡ.
ನಾವು ಅಕ್ಕಿ ಬಲಿ ಹೋಗೋದು ಬೇಡ, ನಾವು ಇಕ್ಕಿ ಬಲಿ ಹೋಗೋಣ.
ಹಾ. ಹೌದಲ್ಲ.
ತಂಗಿ, ಇಲ್ಲಿ ಹೋಗೋ ಬಂದಾರ ಯಾರು ಯಾರು ಮಾತಾಡ್ಸೋಣ?
ಹಾ. ಇವ ನೀನೇ ಮಾತಾಡ್ಸ.
ಇಲ್ಲ
ಅದಕ್ಕಿಂತ ಮಾತಾಡ್ಸಲಕ್ಕ.
ದೊಡ್ಡ ದೊಡ್ಡದ ನಿಂದು ಮಾತಾಡ್ಸಲ್ಲ.
ಇಲ್ಲಿ ಹೋಗುವ ನಾಳೆ ಕುತ್ತಕ್ಕೆ ಯಾರು ಮಾತಾಯಿ?
ಈಗ ಕಿವಿ ಸ್ವಿಚ್ ಆಫ್.
ಇಲ್ಲಿ ಹೋಗುವ ನಾಳೆ ಕುತ್ತಕ್ಕೆ ಯಾರು?
ತಂಗಿ,
ಓಯವ್ವ,
ಮೂಕಾಳ ಯಾರು ಕಿವಿ ಕಿವುಡವ ಯಾಕೆ ಮಾತಾಡ್ಲಿಲ್ಲ?
ಹಂಗಲ್ಲಿವ, ತಾಯಿಯವ್ರು ಮಾತಾಡ್ಬೇಕಾದ್ರೆ ಹಂಗ ಮಾತಾಡಂಗಿಲ್ಲ.
ಮತ್ತೆ ಮಾತಾಡ್ತಾರ?
ಜಿಗಿದಾಡುತ್ತ ಕುಣಿದಾಡುತ್ತ ಮಾತಾಡಿದ್ರೆ ಮಾತಾಡ್ತಾರ. ಈಗ ಮಾತಾಡೋದಿಲ್ಲ ಇವ ಕೂತವ್ರು.
ಎದ್ದು ನಿಂತು ಮಾತಾಡ್ಬೇಕಾ?
ಎದ್ದ ನಿಂತು ಮಾತಾಡಿ ಶಿವ ಮಾತಾಡ್ತಾರ ನೋಡ.
ಏ ತಗೋ ಮಾಮ ನಿನ್ನ ಮಾಯ್ಕ ಮಾತಾಡಿ.
ಮಾತಾಡಿ ಶಿವ.
ಇಲ್ಲಿ ಹೋಗುವ ನಾಳೆ ಕುತ್ತಕ್ಕೆ ಯಾರ್ಯಾವ?
ನಾನು ಆದಿಶಕ್ತಿ ರೇಣುಕಾದಿನಮ್ಮ ತಾಯಿ.
ಅವಾಜ್ ಹೆಂಗೆ
ಎಷ್ಟು ಜೀವ ಗುಂಬದವ ಈಕಿದು, ಹಿಂಗ್ ಮಾತಾಡಕಿ ಈಕಿ ನಂದೆಲ್ಲ ಚಿತ್ರ ಹಜರಾಗ ಹೋಯ್ತಲ್ಲ. ಇವ
ಏನಮ್ಮ?
ಇದು ಹಾದ್ಯಾಗ ಯಾಕೆ ಕೂತೀರಿ?
ನಾಯಿ ಕಟ್ಕೊಟ್ರ.
ಹಲೋ ಹಲೋ, ಇದು ಹಾಗಲ್ಲ ಯಾಕೆ ಕೂತಿದಿ?
ಏನಮ್ಮ ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಚಪ್ಪಲ್ಲಾರ ಭಕ್ತರು ಹುಡುಕುತ್ತ ಅಮ್ಮ ಇದು ಬರೋದ್ರೊಳಗ ಅಮ್ಮ ಜನನಾಗಿನ್ನಡ
ಆ ಹಾ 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 ಜನನಂದ್ರ
ಅಮ್ಮ ಬಾಣಿ ತನಾಗಲ್ಲ.
ಯಾಕ ಬಾಣ್ತಂದ್ರ ಏನು?
ಅವ್ರಿಗೇನು ಗೊತ್ತ ನಿನ್ನ
ಇವಾ ಬಾಣತನ ಅಂದ್ರು ತಿಳಿದಿಲ್ಲ, ಜನನಂದ್ರು ತಿಳಿದಿಲ್ಲ, ನಮ್ ತಿಳಿಯಪ್ಪ ಹೇಳಿವ.
ಏನಮ್ಮ? ಹೌದ್ ನೋಡಮ್ಮ. ಅಮ್ಮ ಹೌದ್ ನೋಡ. ಅಮ್ಮ ಹರಿದನು ಹಾಗೆ ಕೂತೀನು, ನನ್ನ ಕಣ್ಣನ್ನು ಎತ್ತಿಕೊಂಡು ಹೆಣ್ಣವ ಗಂಡವ ನೋಡ್ಬೇಕಣಮ್ಮ.
ಬತ್ತೆವ ನಿನ್ನ
ಅವ್ವ ಹಡ್ದಿದ್ಯಾ?
ಹೌದ್ ನೋಡಮ್ಮ.
ಯಾಕೆ ಹಡ್ದಿ? ಯಾರು ಕೇಳಿ ಹಡ್ದಿ? ಇಲ್ಲಿ ಯಾಕ? ಈ ಊರು ನಾ ಸೂಲ್ಗಿತ್ತಿನ, ಈ ಊರು ಚೇರ್ಮಂತಿನ, ನನಗೆ ಕೇಳಾರ್ದೆ ಯಾರಿಗೊಬ್ರು ಹಡ್ಯಾರ ಈ ಊರಾಗ.
ಹೌದ್ ನೋಡಮ್ಮ.
ಯಾರಿಗಾರ ಬ್ಯಾನಿ ಎದ್ರ ಸಲಾಪದ ಅಂಬೂಸ್ ಹಡಿ ತರ್ಸಿದ್ಕ ನಾ.
ಹೌದ್ ನೋಡ. ಏನಮ್ಮ?
ಈ ಊರು ಗೌಡ್ರು ರಾಂಡಿನ.
ಅಮ್ಮ ಹೌದ್ ನೋಡ.
ಏಯ್ ಯಾಕ
ಏನಮ್ಮ ಈ ಕುತ್ತಂತ ಅಕ್ಕ ತಂಗಿರಲ್ಲ ಅಮ್ಮ ನಿನ್ ಕೇಳಿ ಹರಿತಾರಲ್ಲ.
ಈ ಗಿಡ ಸುದ್ದ ನಾನು ಕೇಳಲ್ಲ, ಅಳಗಾಡಂಗಿಲ್ಲ, ಗಾಳಿ ಸುದ್ದ ಬಿಡಂಗಿಲ್ಲ. ನಾ ಅಳಗಾಡ ಕುಂಬರ್ಗೌಡ ನಾವ ಸುದ್ದ ಅಳಗಾಡ ನಾನು ಬಲಿ ಬರ್ತಾನ.
ಹೌದ್ ನೋಡಮ್ಮ.
ಇವ ಹಡಿದ್ಯಾ?
ಏನಮ್ಮ? ಹೌದ್ ನೋಡಮ್ಮ.
ಈಗ ಹ್ಯಾಂಗ ಮಾಡ್ತೀನಿ ನಮಗ
ನನ್ನ ಕಣ್ಣನ್ನು ಎತ್ತಿಕೊಂಡು ಹೆಣ್ಣವ ಗಂಡವ ನೋಡ್ಬೇಕಣಮ್ಮ.
ನೋಡಿ ಗೌಡಕಿ ಯಾರು ಹಡ್ಯಾರು ಯಾರು ನೋಡ್ಯಾರು ಆಟ ಜೀವದ ಮೇಲೆ ಯಾಕೆ ಹಡಿದೀವ? ಇಲ್ಲೇ ಸಲಾಪುರ ಸರ್ಕಾರ ದವಾಖಾನೆಗೆ ಹೋಗು, ಹೊಟ್ಟೆ ಹರಿತಾರ, ಆಪರೇಷನ್ ಮಾಡ್ತಾರ, ರೊಕ್ಕ ಕೊಡ್ತಾರ, ಸಂಗೀತ ಫಡಿ ಈ ಕುರ್ಚಿಗೆ ಎಲ್ಲರೂ ಹೋಗಿ.
ಏನಮ್ಮ ಹಾಗೆಲ್ಲ ಮಾತಾಡ್ಬೇಡ ನೋಡ.
ಆ ಈಗ ಹ್ಯಾಂಗ ಮಾಡ್ಬೇಕು
ಸೂಲ್ಗಿತ್ತಾರ ನೋಡು, ಧರ್ಮ ಐತಿ ನೋಡ್ಬೇಕಣಮ್ಮ.
ತಂಗಿ?
ಓಯವ್ವ
ಆ ಗಂಡ್ರಮಿಗೆ ಖುಷಿ ತಗೋಚಳು, ನೀ ಖುಷಿ ಯಾನ ನೋಡು, ನೀ ಭಾಳ ಶಾಣೆ ಇದ್ದಿ ನೋಡ್ಲಿಕ್ಕ.
ನಾವಲ್ಲಿವ ನಾ ಕಿಸಿತೀನಿ ನೀನೇ ನೋಡು.
ಎಲ್ಲ ಎಲ್ಲ ನನಗೆ ಹೇಳ್ತಾಳೆ. ನಾ ರಂಡಿ ಪಾಪ ಏನ್ ಮಾಡಿರ್ಬೇಕು? ಏನ ಹಲ್ಕ ಹೆಣ್ಮಗಳು ಏನ್ ಅದು ನೋಡ್ಲಿ ತಂಗಿ. ಏ ಕಿಸಿ ಅದು
ಕಿಸಿಲ್ಯಾ ಸಾಣದ ಕಿಸಿತದೆ ನೋಡ.
ನೋಡೋಣ ಏನದ? ಏ ಹಿಂಗ ಜಗ್ಗ ಹೂವ ತಂಗಿ
ಓಯವ್ವ
ನಾವಲ್ಲಿ
ಯಾಕ ದೂರ ನಿಂತು ಮಾತಾಡಿದ ಸರಿ ನಿಂತಿರ್ಬಾರ್ದು.
ತಂಗಿ ನೀ ಕಿಸಿದಿದೆಯಲ್ಲ, ನಾ ಆ ಕಾಲ್ ಸಂಡೆ ಏನ್ ಮಾಡ್ತ ಗೊತ್ತಾ?
ಓಯವ್ವ ಕಿಸ್ತಿ ನೋಡಿವನ ಏನ್ ಮಾಡ್ತದ?
ಗಂಡ ಕೂರ್ಸದ ತಾರ ಕುಡು ಮನೆ ಹೋಗ ನಡಿ.
ಇವ ತಾಯವ್ರೆ, ನಿಮ್ಮ ಕಂದನ ಎತ್ಕೊಂಡು ನೋಡ್ದೇವ.
ಏನಮ್ಮ? ಹೌದ್ ನೋಡಮ್ಮ.
ಗಂಡ ಹೆಣ್ಣದ ಮುಂದೆ ಗುರ್ತಾಗ್ಯದ.
ಅಮ್ಮ ಹೌದ್ ನೋಡ.
ನಿಮ್ಮ ಕಂದ ನೀವು ತೆಗೆದುಕೊರಿವಾರ ಹೋಗ್ತೀವಿ.
ತತ್ತವ ನನ್ನ ಹಾಟ್ಯಾಂದು.
ಏನಮ್ಮ, ಹೊಟ್ಟೆ ಕಿಚ್ಚಿನಿಂದ ನನ್ನ ಕಂದ ನೋಡಿದ್ರ ಅಮ್ಮ ನನ್ನ ಕಂದ ಸಾವುದಿಲ್ಲಡ.
ಹಿಂದಕ್ಕೆ ನೀವೇ
ಹಿಂದಕ ಗೊಡ್ಡಿ ಬಂದಿ ಅಂದು ನಿಂದೆ ಆಡಿದವರು ನೀವೇ ನೋಡಮ್ಮ.
ಅಮ್ಮ ತಂಗಿ,
ಹೋಯ್ಬೇಕಾ
ಬೀಸೋ ಮನೆ ಬೀಸೋ ಹಾಲಕರ ತಟ್ಟೆ ಬಡದಕ್ಕಿನಿ, ಕೊಟ್ಲ ಮನೆ ಕೊಟ್ಲ ಹಾಲಕರ ಬಾಗಿಲು ಬಡದಕ್ಕಿನಿ, ವಾಯಿಗತ ನೀರಿ ಹಾಲಕರ ದಾರಿ ಬಿಟ್ಟಕಿನಿ.
ನೀ ಯವ್ವ ನಾಯ ನಿಲ್ಲಿ ಬಾ. ಬಾಗಲ್ ಬಡದಕ್ಕೆ ನಾನು ನೋಡಿವ, ದಾರಿ ಬಿಟ್ಟಕ್ಕೆ ನಾನು.
ಆ ಸಾಕ್ಷತೆ ಪರಮಾತ್ಮಲ್ಲಿ ಹೋಗಿ ಫಲಸತ್ತ ಪಡ್ಕೊಂಬಂದಕರ ಸೀರೆ ಪದ ಗಂಟು ಹಾಕದಕ್ಕಿನಿ. ಏ ಮುತ್ಯಾದಿ ದೋಸ ಕಚ್ಚಿ ಗಂಟು ಬಿಟ್ಟು ದೋಸ ಕಚ್ಚಿ ಫೇಲ್ ಆಯ್ತು. ಹೊಟ್ಟೆ ಕಳ್ಳ ತೀರ್ಕೊಂಡು ತಂಗಿ ತಪ್ಪ ತಾಯಿ ಚಮಕ ಮನೆ ನಡೆಯಲ್ಲ.
ಓಯವ ನಡಿವ ಹೋಗುನು.
ಯವ್ವ
ಏನಮ್ಮ
ನನ್ನ ಕಡೆ ನೀ ನಿಂದಿ ಆಡಿ ತಪ್ಪಾಗ್ಯದ, ನಾ ಹೋಗಿ ಬರ್ತಾ ಆಶೀರ್ವಾದ ಮಾಡು.
ಏನಮ್ಮ?
ಆ
ಅಮ್ಮ ನಿನ್ ಕಾಲ್ ನೀರ್ ಬಿದ್ದು ಬಿದ್ರೆ ನಾ ಆಶೀರ್ವಾದ ಮಾಡ್ಬೇಕೇನ?
ಈಗ ನೋಡಿ ಎಷ್ಟು ಹೊಸ ಕಾಲು ಬೀಳಿಸ್ಕೊಳ್ಳೋದು.
ಏನಮ್ಮ, ಇಂಥ ಅಡಿವೇರಣದಲ್ಲಿ ದೇವಿ ಬಾಣಿತನಾಗೋದು ನೋಡಿ ಅಮ್ಮ ಹೋದ್ರೆ ನಿಮ್ ಕಣ್ಣು ಹೋಗ್ತಾವಣ.
ಆ ಏ ತಂಗಿ,
ಯಾರಿಂದ ಯಕ್ಕ
ಏ ಏನು ಏನ್ ರಂಡಿಗಳ ಕಣ್ಣು ಹೊಯ್ಕೊಂಡು ಹೋಗು.
ಹೋಗ್ಲಿ ಬಿಡೋ, ನಾವ್ ಏನ್ ಮಾಡ್ತೀವಿ ಕಣ ತಗೊಂಡಿನ್ನಾರೆ.
ಏ ನನ್ನ ಗಂಡಗ ನಾ ಏನ್ ಹೇಳಿ?
ನಿನ್ನ ಗಂಡ ಕೈ ಆಡ್ಸತಿ ಹೋದ.
ನನ್ನ ಗಂಡ ಅಲ್ಲಿ ಬಾ ಇಲ್ಲಿ ಬಾ ರೊಟ್ಟಿ ಮಾಡು ಬಾ ಒಣಗಿ ಮಾಡು ಬಾ ಅಂತ ಬಾ, ಹ್ಯಾಂಗ ಹೋಗಿ ಅವ್ನು ಬಲ್ಲಿ
ಏ ನನ್ನ ಆಟ್ಯ ಬಂದು ಹೋಗಿ ನಾ ಬರ್ತೀನಿ ನೋಡೊಮ್ಮೆ.
ಹಾಕ್ಯಾನ ಬೇಡ ರಂಡಿ ಗಂಡಗ. ಏವಾ
ಏನಮ್ಮ
ತಂಗಿ ಕಣ್ಣು ಕೊಡತ್ತೇಳ ತಾಯಿಗೆ
ಓಯವ್ವ ತಾಯವ್ರಿಗೆ ಬೇಡ್ಕೋರ ನಿನ್ನ ಏನಂದ ತಾಯವ್ರಿಗೆ ನೀ
ಬಾಲ್ ನಿಂದಿ ಆಡಿದೇವ ಅವ್ವ.
ತಪ್ಪಾಯ್ತಿದ್ರೆ ಕಾಲ್ ಬೀಳ ನೀನು.
ಏವಾ
ಏನಮ್ಮ
ನೀ ನಿಂದಿ ಆಡಿ ತಪ್ಪಾಗ್ಯದವ, ನಮ್ ಕ್ಷಮಿಸು, ಕಣ್ ಕುಡಿಯವ.
ತಾಸು ತಾಸು ತಥಾಸ್ತು ಹಂಗೆ ಹೋಗಿ ಹೋಗಿ ಬಿಡಮ್ಮ.
ಏ ತಂಗಿ,
ಓಯವ್ವ
ಇವು ಕಾಲು ಬಿರ್ಸು ಬಿರ್ಸಾವ ಯಾರೋ ಇವು
ನೀ ಯಾರ ಕಾಲಿಗೆ ಬಿದ್ದೆ?
ತಾಯ ಕಾಲಿಗೆ.
ತಾಯವ್ರ ಕಾಲಿಗೆ ಬಿದ್ದೆ ನೀ?
ಹಾ
ಕಣ್ಣು ಕಾಣಿಸಂಗಿಲ್ಲ ಆಂಟಿ, ನನ್ನ ಕಾಲಿಗೆ ಬಿದ್ದಿದಿ.
ಏನ್ ಇಕ್ಕಿದ್ದೆ ಓಡಾಡಿ ಇಲ್ಲಿ. ಏವಾ
ಏನಮ್ಮ
ನಾ ತಪ್ಪಾಗ್ಯದವ, ಕಣ್ ಕೊಡು.
ಏನಮ್ಮ, ನಿನ್ನ ಪಾಪ ಪುಣ್ಯ ನಿನ್ನ ಸಂಗಾಟಮ್ಮ. ಈ ರತ್ನ ಮುತ್ತ ಬಂದಾರ ಕೊಡ್ತೀನಿ, ನಿನ್ನ ಮೂಗ ಇದ್ಕಿದ್ದಂಗ ಹಾಕ್ಲು ಹೋಗಮ್ಮ.
ಎಲ್ಲಿ ಮೂಗ ಎಲ್ಲಿ ಕಣ್ಣ ತಂಗಿ
ಓಯವ್ವ
ತಂಗಿ,
ಓಯವ್ವ,
ನನ್ನ ಕಣ್ಣು ಈಗ ಹ್ಯಾಂಗ ಕಾಣಿಸ್ತ ಗೊತ್ತಾ?
ಹೆಂಗ್ ಕಾಣ್ತಾವ ನಿನ್ನು?
ಇಟ್ಟು ತವ ಇಟ್ಟಕ್ ಮಾಮ ಯಾರು ಕಾಣಿಸ್ತಿದ್ದ
ಈಗ ಹೆಂಗ್ ಕಾಣಿಸ್ಲತ್ತಾನ?
ಮೂರುವರಿ.
ಅಯ್ಯೋ, ನನ್ನ ಕಣ್ಣು ಅಲ್ಲವ ಇವು.
ಹೆಂಗ
ಏಕ ಕುರಿ ಕಣ್ಣವ ನಿನ್ನ ಕುರಿ ಕಣ್ಣ ಇವು.
ಎಲ್ಲಿ ಎಲ್ಲಿ ಸೂರ್ಯಾಗ ಊರ ಮುಂಜಾನೆ ತೊಳೆ ಹೇಳ್ಕೊಂಡು ಹೋಗ್ತಾನ ನೋಡು, ನೀನು ರಂಡಿಗೆ ಕಬ್ಬನ ಪಡದಾಗ
ಏ ವಾ,
ಏನಮ್ಮ
ಇವು ಕುರಿ ಕಣ್ಣವು.
ಇವು ಕಣ್ಣು ನಾನು ಅಲ್ಲತ್ತ, ನನ್ನ ಕಣ್ಣು ನಾನು ಕುಡಿಯವ.
ಏನಮ್ಮ ಅಮ್ಮ ನಿನ್ ಕಣ್ಣಿನ ಕೊಟ್ಟಿನು, ಬೇಕಂದ್ರೆ ಕುರಿ ಕಾಳು ಕೊಡ್ತೀನಿ ನೋಡಮ್ಮ.
ಹಾ ಸುಳ್ಳು ಹೇಳ್ತೇನ ರಂಡಿ, ಎಷ್ಟ್ ಕಾಟಕತ್ತಿದೆ ಗಂಡ್ರಾಮಿ.
ಇವತ್ತ ಆಯವ್ರೆ ನಾ ಹೋಗಿ ಬರ್ತೇವೆ, ನಮ್ಮ ಚಪ್ಪಣಿ ಅಪ್ಪಣೆ ಕೊಡೋತರಾಗಿರಿ ಈಗ.
ಏನಮ್ಮ?
ತಾಯಿವರ
ಏನಮ್ಮ?
ಖುಷಿ ನೀರು ಹಾಕ್ಬೇಕಾ?
ಹೌದು ನೋಡಮ್ಮ,
ನಿಂಗೆ ಹಾಕ್ತಾ ನಿಮ್ಗೆ ಹಾಕ್ಬೇಕಾ ತಾಯಾರ?
ಹೌದು ನೋಡಮ್ಮ,
ನಮ್ಮ ಬಡ್ರ ಮನೆಗೆ ನೀವು ಯಾರು ಬರೋದು ಬ್ಯಾಡ್ರಿ, ಹೊತ್ತು ಹೊಂಟದ, ಸೀದಾ ಹೋಗನ್ ನಡ್ರಿ.
ಹೌದು ನೋಡಮ್ಮ. ಅಮ್ಮ ನಡೆಯುವಂತಳಾಗ.
ಆಗ್ಲಿ, ಹಂಗೆ ತಿನ್ರಿ, ಏನಾಗ್ತೈತಿ ತಿನ್ರಿ. ನಾಟಕ ಮಾಡ್ತಿದ್ರಲ್ಲ ತಾಯರ,
ಏನಮ್ಮ?
ನಿಮ್ ಕಂದ ಏನ್ ಮಾಡ್ಬೇಕಿವ
ಅಮ್ಮ ನನ್ನ ಕಣ್ಣಲ್ಲಿ ಎತ್ತಿಕೊಂಡು ನಾಲ್ಕು ಸೇರ್ ನೀರು ಹಾಕೋಬೇಕು ಕೊಡ.
ತಾಯಾರ?
ಏನಮ್ಮ?
ಆಗ್ಲಿ ತಾಯಾರ. ಹಾ ತಂಗಿ, ಆಕೆ ಸುವಕ ಕರಿ.
ಓಯವ್ವ ತಂಗಿ.
ಏ ಶಿವಕ್ಕ ಬಾರ ಹೊರಗ.
ಏ ಸುವಕ, ಏ ಬಾ, ಹೇಗೆ ಸೋತಾಳೆ ಈಕಿ? ಆಕಿ ನೀರ್ ಕಾಸ್ತಾ ನೀರ್ ಹಾಕ್ತಾಳ, ನೀನ್ ನೀರ್ ಬರ್ಕಿ ಮಾಡು. ಆ ನಿಂಬಿಯ ಬನದ ಮ್ಯಾಲ ಚಂದ್ರಮ ಚಂಡಾಡಿದ, ನಿಂಬಿಯ ಬನದ ಮ್ಯಾಲ ಚಂದ್ರಮ ಚಂಡಾಡಿದ,
ನಿಂಬಿಯ ಬನದ ಮ್ಯಾಲ ಚಂದ್ರಮ ಚಂದಾಡಿದ, ನಿಂಬಿಯ ಬನದ ಮ್ಯಾಲ ಚಂದ್ರಮ ಚಂದಾಡಿದ.
ನಿಂಬಿಯ ಬನದ ಮ್ಯಾಲ ಚಂದ್ರಮ ಚಂಡಾಡಿದ,
ಏ ನಿಂಬಿಯ ಬನದ ಮ್ಯಾಲ ಚಂದ್ರಮ ಚಂದಾಡಿದ.
ಲಿಂಬಿಯ ಬನದ ಮ್ಯಾಲ ಚಂದ್ರಮ ಚಂಡಾಡಿದ, ಲಿಂಬಿಯ ಬನದ ಮ್ಯಾಲ ಚಂದ್ರಮ ಚಂಡಾಡಿದ. ತಂಗಿ ಅಲ್ಲ, ನೀರು ಹಾಕ್ಲಿಕ್ಕೆ ಬಂದು ಈ ಕೂಸಿಗೆ ನೀರು ಹಾಕ್ತಿ, ನೀನು ಹಾಕೋತಿ, ಎಲ್ಲಿ ಕಲ್ತಿದ್ದೆ?
ಅಲ್ಲ, ಈ ಸದ್ಯಕ್ಕೆ ತಾಯಿ ಜಾತ್ರೆ ಇದೀವ ನಮ್ಮದು.
ಹೌದು.
ತಾಯಿ ಜಾತ್ರೆಯಾಗ ಮೈಲಿಗೆ ಮುಡಿ ಜಾತ್ರೆ ನಡೆಯಂಗಿಲ್ಲ.
ಹಾ.
ತಾಯಿಗೆ ಹಾಕದ, ಖುಷಿ ಹಾಕದ, ನನಗೆ ಹಾಕದ, ನಿನಗೆ ಹಾಕದಿ, ಪೆಟ್ಟಿಗೆ ಮಾಮಾಗ ಹಾಕಿ, ಎಲ್ಲರಿಗೂ ಹಾಕಿ ನೋಡ.
ಈಗ ಹ್ಯಾಂಗ ಮಾಡೋದು?
ತಾಯಿ ಕೈ ಖುಷಿ ಕೊಟ್ಟು ಹೋಗ್ಬಿಡು ನೋಡಿ.
ತಾಯರ, ನಿಮ್ ಕನ್ನ ನೀರು ಹಾಕೋದಂತೂ ಆಯ್ತು.
ಹೇಳಮ್ಮ. ಹೌದು ನೋಡಮ್ಮ.
ನಿಮ್ ಕನ್ನ ತಗೋರೆ, ನಾವು ಮನೆಗೆ ಹೋಗ್ತೇವೆ.
ಹೇಳಮ್ಮ.
ಹಾ.
ಬೆಳ್ಳಿ ಹಗ್ಗವನ್ನು ತಂದು ಬಂಗಾರ ತೊಟ್ಲನ್ನು ಕಟ್ಟಿ ನನ್ನ ಕಂದನ್ ತೊಟ್ಟಿಲ್ದಲ್ಲಿ ಹಾಕಿ ಜಗು ಪದವನ್ನು ಹಾಡಿ ಅಮ್ಮ ಹೆಸರಿಟ್ಟು ಹೋಗ್ಬೇಕು.
ಒಬ್ಬ ಊಟ ಹಾಕಿ ದುಡಿಸ್ಕೋರ ತಂಗಿ, ಉಪವಾಸ ಯಾಕೆ ದುಡಿಸ್ಕೋತಿ ತಂಗಿ?
ಓಯವ್ವ.
ಒಲ್ಲ ಅಂದ್ರೆ ಕಣ್ ತೆಗಿತಾಳ.
ತೆಗಿತಾಳೆವ, ಹಾಕಿವ ಖುಷಿ ತೊಟ್ಲ.
ಖುಷಿ ತಟ್ಲ. ಈ ಸದ್ಯ ಅಕ್ಕ ತಂಗಿ.